ಓಂ ಶ್ರೀ ಎಲ್ಲರಿಗೂ ನಮಸ್ಕಾರ. ಬ್ರಹ್ಮನ ಕಾಲಜ್ಞಾನ ಪ್ರಕಾರ ಅಕ್ಷರದಿಂದ ಪ್ರಾರಂಭವಾಗುವ ಮೀನ ರಾಶಿ ಜನರ ಭವಿಷ್ಯ ತುಂಬಾ ಸ್ಪಷ್ಟವಾಗಿ ಬಯಲಾಯಿತು. ಇದರಿಂದ ನೀವು ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ, ನೋಡದಿದ್ದರೆ ನಷ್ಟವಾಗುತ್ತೀರಿ. ಬ್ರಹ್ಮನ ಕಾಲಜ್ಞಾನ ಪ್ರಕಾರ ಅಕ್ಷರದಿಂದ ಪ್ರಾರಂಭವಾಗುವ ಮೀನು ರಾಶಿ ಜನರ ಜಾತಕ ಹೇಗಿರುತ್ತೆ, ಅವರಿಗೆ ಯಾವ ಪರಿಸ್ಥಿತಿಗಳು ಎದುರಾಗುತ್ತವೋ ಎಲ್ಲವನ್ನೂ ಈ ವಿಡಿಯೋದಲ್ಲಿ ತಿಳಿಯೋಣ. ಆದ್ದರಿಂದ ಈ ವಿಡಿಯೋವನ್ನು ಎಲ್ಲಿಯೂ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಆಗ ನಮ್ಮ ಮಾತು ತುಂಬಾ ಚೆನ್ನಾಗಿ ಅರ್ಥವಾಗುತ್ತದೆ. ಹಾಗೆ ಜೈ ಶ್ರೀರಾಮ್ ಅಂತ ಮೆಂಟ್ ಮಾಡಿ, ಲೈಕ್ ಮಾಡಿ, ಹೈಪ್ ಮಾಡಲು ಮರೆಯದಿರಿ. Post support. ನೀವು ನಂಬಿದ್ರೆ ನಂಬಿ, ಬಿಟ್ರೆ ಬಿಡಿ. ಅಕ್ಷರದಿಂದ ಪ್ರಾರಂಭವಾಗುವ ಮೀನ ರಾಶಿಯ ಜನರ ಭವಿಷ್ಯವನ್ನು ಈಗ ನಾವು ವಿಡಿಯೋ ಮೂಲಕ ತಿಳಿಯಲಿದ್ದೇವೆ. ಅಕ್ಷರದಿಂದ ಪ್ರಾರಂಭವಾಗುವ ಹೆಸರು ಇದ್ದರೆ ಮೀನ ರಾಶಿಯ ಜನರ ಜೀವನ ಹೇಗಿರುತ್ತದೆ? ಅಕ್ಷರದಿಂದ ಪ್ರಾರಂಭವಾಗುವ ಹೆಸರು ಇರುವ ಮೀನ ರಾಶಿಯವರು ಈ ಪರಿಹಾರಗಳನ್ನು ಖಚಿತವಾಗಿ ಅನುಸರಿಸಿದರೆ ಅವರ ಜೀವನದಲ್ಲಿ ಯಾವಾಗಲೂ ಯಶಸ್ಸಿನ ದಾರಿಯಲ್ಲಿ ಹೋದಂತೆ ಆಗುವ ಸಾಧ್ಯತೆ ಹೆಚ್ಚಾಗುತ್ತದೆ. ಹಾಗೆಯೇ ನಿಮ್ಮ ಹೆಸರು ಅಕ್ಷರದಿಂದ ಪ್ರಾರಂಭವಾಗಿದ್ದರೆ ನಿಮ್ಮ ಹೆಸರನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ಕಾಮೆಂಟ್ ಮಾಡಿ. ನಿಮ್ಮ ಹೆಸರು ಅಕ್ಷರದಿಂದ ಆರಂಭವಾಗುತ್ತದೆಯಾ? ಹಾಗಿದ್ದರೆ ನೀವು ಈ ವಿಷಯಗಳನ್ನು ಖಚಿತವಾಗಿ ತಿಳಿದುಕೊಳ್ಳಬೇಕು. ಏಕೆಂದರೆ ಜ್ಯೋತಿಷ್ಯಶಾಸ್ತ್ರ ಪ್ರಕಾರ ಒಬ್ಬನ ಹೆಸರಿನ ಮೊದಲ ಅಕ್ಷರ ಮತ್ತು ಅವರ ಜನ್ಮರಾಶಿ ಈ ಎರಡರ ಸಂಯೋಜನೆ ಅವರ ವ್ಯಕ್ತಿತ್ವ, ಸ್ವಭಾವ ಮತ್ತು ಭವಿಷ್ಯವನ್ನು ಅದ್ಭುತವಾಗಿ ತಿಳಿಸುತ್ತದೆ. ಹೆಸರಿನ ಅಕ್ಷರ ಸಂಖ್ಯೆಶಾಸ್ತ್ರದ ಶಕ್ತಿಯನ್ನು ನೀಡುತ್ತದೆ, ಅಂದರೆ ಜನ್ಮರಾಶಿ ಗ್ರಹಗಳ ಪರಿಣಾಮ ಮತ್ತು ಶಕ್ತಿಯನ್ನು ಸೂಚಿಸುತ್ತದೆ. ಈ ಎರಡರ ಸಂಯೋಜನೆ ಒಬ್ಬರ ಜೀವನದ ದಿಕ್ಕನ್ನು ನಿರ್ಧರಿಸುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ. ಈ ಹಿನ್ನೆಲೆಯಲ್ಲಿ ನಿಮ್ಮ ಹೆಸರು ಸಿ ಅಕ್ಷರದಿಂದ ಪ್ರಾರಂಭವಾಗುತ್ತದೆ ಎಂದು ನೋಡಿ. ಪ್ರಾರಂಭವಾಗುವವರ ಜೀವನ ತುಂಬಾ ವಿಶೇಷವಾಗಿದ್ದು ಶಕ್ತಿಯೂ ತುಂಬಿದೆ. ಜ್ಯೋತಿಷ್ಯಶಾಸ್ತ್ರದಲ್ಲಿ ಪ್ರತಿಯೊಂದು ಅಕ್ಷರವೂ ಒಂದು ವಿಶಿಷ್ಟ ಸಂಖ್ಯಾ ಶಕ್ತಿಯನ್ನು ಹೊಂದಿದ್ದು ಗ್ರಹಗಳ ಪ್ರಭಾವ ಜೋಡಿಸಿಕೊಂಡಿರುತ್ತವೆ. ಹಾಗಾಗಿ ಸಿ ಅಕ್ಷರದಿಂದ ಆರಂಭವಾಗುವವರ ಜೀವನ ಒಂದು ಅದ್ಭುತ ಪ್ರಯಾಣದಂತಿರುತ್ತದೆ. ವೇದ ಜ್ಯೋತಿಷ್ಯಶಾಸ್ತ್ರ ಪ್ರಕಾರ ನಮ್ಮ ಹೆಸರಿನ ಮೊದಲ ಅಕ್ಷರ ನಮ್ಮ ಜೀವನಕ್ಕೆ ದಿಕ್ಕು ನೀಡುವಂತೆ ಇರುತ್ತದೆ. ಆ ಅಕ್ಷರದ ಧ್ವನಿ, ಅದರ ಶಕ್ತಿ ಮತ್ತು ಅದರ ಸೂಚಿಸುವ ಗ್ರಹಗಳ ಪ್ರಭಾವ ನಮ್ಮ ವ್ಯಕ್ತಿತ್ವ, ಭವಿಷ್ಯ ಮತ್ತು ವಿಧಿಯ ಮೇಲೆ ಗಟ್ಟಿಯಾದ ಪರಿಣಾಮ ಬೀರುತ್ತದೆ. ಈ ದೃಷ್ಟಿಯಿಂದ ಸಿ ಅಕ್ಷರದಿಂದ ಶುರುವಾಗುವವರ ಜೀವನ ಪ್ರಯಾಣ ಹೇಗೆ ಸಾಗುತ್ತೆ ಅಂತ ಇನ್ನಷ್ಟು ಆಳವಾಗಿ ನೋಡೋಣ. ವೇದ ಜ್ಯೋತಿಷ್ಯ ಮತ್ತು ಸಂಖ್ಯೆ ಶಾಸ್ತ್ರ ಪ್ರಕಾರ ಪ್ರತಿ ಅಕ್ಷರಕ್ಕೂ ಒಂದು ವಿಶಿಷ್ಟ ಶಕ್ತಿ ಮತ್ತು ಗ್ರಹದ ಪ್ರಭಾವ ಇರುತ್ತೆ. ಸಿ ಅಕ್ಷರಕ್ಕೆ ವಿಶೇಷ ಸ್ಥಾನವಿದೆ. ಈ ಅಕ್ಷರದಿಂದ ಹೆಸರು ಪ್ರಾರಂಭವಾಗುವವರ ಜೀವನ ತುಂಬಾ ಆಸಕ್ತಿಕರ, ಸ್ಫೂರ್ತಿದಾಯಕ ಮತ್ತು ಕೆಲವೊಮ್ಮೆ ಸವಾಲುಗಳನ್ನು ಹೊಂದಿರುತ್ತೆ. ಇವರ ಜೀವನದ ಪ್ರಯಾಣವನ್ನು ಚೆನ್ನಾಗಿ ನೋಡಿದ್ರೆ ಪ್ರಕೃತಿಯ ಅನೇಕ ಅಂಶಗಳು ಅವರ ವ್ಯಕ್ತಿತ್ವದಲ್ಲಿ ಪ್ರತಿಫಲಿಸುತ್ತವೆ.
ಇವರು ನೋಡೋರಿಗೆ ತುಂಬಾ ಆಕರ್ಷಕ ಮತ್ತು ಚೆನ್ನಾಗಿರುತ್ತಾರೆ. ಅವರ ರೂಪ ಮಾತ್ರವಲ್ಲ, ಅವರ ಸೌಂದರ್ಯವು ಮುಖದ ಮುದ್ದಾದ ಅಳವಡಿಕೆಗಳಲ್ಲಿ ಮಾತ್ರ ಸೀಮಿತವಿಲ್ಲ. ಅವರ ನಡೆಯುವ ರೀತಿಯಲ್ಲಿ, ನಿಲ್ಲುವ ಹಾವಭಾವಗಳಲ್ಲಿ ಒಂದು ವಿಶೇಷ ಮೆರುಗು ಕಾಣುತ್ತದೆ. ಅವರ ಕಣ್ಣಿನಲ್ಲಿ ಅನೇಕ ಶಕ್ತಿ ಇದೆ, ಎದುರಿನವರ ಮನಸ್ಸನ್ನು ತಕ್ಷಣವೇ ಓದಿಬಿಟ್ಟಂತೆ. ಅವರ ಮುಖದಲ್ಲಿ ಯಾವಾಗಲೂ ಒಂದು ತಿಳಿಯದ ಆಕರ್ಷಣೆ, ಶಾಂತಿ ಕಾಣಿಸುತ್ತದೆ. ಆದರೆ ಅವರ ಸೌಂದರ್ಯವು ಬಾಹ್ಯ ಮಾತ್ರವಲ್ಲ, ಅವರ ಮನಸ್ಸು ಕೂಡ ತುಂಬಾ ಸ್ವಚ್ಛ ಮತ್ತು ಶುದ್ಧವಾಗಿದೆ. ಅವರ ಹೃದಯವು ಬೆಳ್ಳಿ ಕಾಗದದಂತೆ, ಅಲ್ಲಿ ಯಾವುದೇ ಕಳಪೆ ಇಲ್ಲ. ದಯೆ, ಕರುಣೆ, ಮೃದು ಸ್ವಭಾವದ ಸೌಗಂಧಗಳಿವೆ. ಅವರಿಗೆ ಹುಟ್ಟಿನಿಂದಲೇ ದೊಡ್ಡ ವರಗಳಂತೆ ಹೇಳಬಹುದು. ಅವರ ಕಷ್ಟಗಳನ್ನು ನೋಡಿ ಹತ್ತಿರವಿರುವವರು ಕೂಡ ಕಣ್ಣೀರಾಗುತ್ತಾರೆ. ಇವರು ತುಂಬಾ ಸೂಕ್ಷ್ಮ ಮನಸ್ಸಿನವರು. ಅವರನ್ನು ನೋಡಿದವರು, ಅವರ ಜೊತೆ ಮಾತಾಡಿದವರು ಒಳ್ಳೆಯ ಅನುಭವ ಪಡೆಯುತ್ತಾರೆ. ಚಿಕ್ಕ ವಯಸ್ಸಿನಿಂದಲೇ ಇವರ ಜೀವನವು ಹೂವಿನಂತೆ ಸುಲಭವಾಗಿರಲ್ಲ. ಅನೇಕ ರೀತಿಯ ಸಂಕಷ್ಟಗಳು, ಕಷ್ಟಗಳು ಎದುರಿಸುತ್ತಾ ಇವರು ಮುಂದೆ ಸಾಗುತ್ತಾರೆ. ಬಾಲ್ಯದಿಂದಲೇ ಕುಟುಂಬದ ಹೊಣೆಗಾರಿಕೆಗಳನ್ನು ಹೊಚ್ಚುಕೊಳ್ಳಬೇಕಾಗುವ ಪರಿಸ್ಥಿತಿಗಳು ಬರುತ್ತವೆ. ಆರ್ಥಿಕ ತೊಂದರೆಗಳು, ಕುಟುಂಬದ ಸಮಸ್ಯೆಗಳು, ಆರೋಗ್ಯದ ಸಮಸ್ಯೆಗಳು, ಮಾನಸಿಕ ಒತ್ತಡಗಳು ಇವರುಗಳನ್ನು ನಿತ್ಯ ಪರೀಕ್ಷಿಸುತ್ತವೆ. ಜೀವನದ ಕಠಿಣ ಸತ್ಯಗಳನ್ನು ಇವರು ಚಿಕ್ಕ ವಯಸ್ಸಲ್ಲಿ ರುಚಿ ನೋಡ್ತಾರೆ. ಆದರೆ ಎಷ್ಟು ಕಷ್ಟ ಬಂದರೂ, ಎಷ್ಟು ನಷ್ಟ ಆಗ್ದರೂ ಅವರು ಹೆದರುವವರಲ್ಲ, ಬೆದರುವವರಲ್ಲ. ಎಷ್ಟು ಕಷ್ಟ ಬಂದರೂ, ಎಷ್ಟು ತೀವ್ರವಾಗಿದ್ದರೂ ಹಿಂಜರಿಯುವುದಿಲ್ಲ ಅಂತ ಧೈರ್ಯ ಅವರದು. ಆ ದೇವರ ಮೇಲೆ ಅವರಿಗೆ ಅಪಾರ ನಂಬಿಕೆ ಇದೆ. ಅವರ ಮನಸ್ಸಿನಲ್ಲಿ ಇರುವ ಭಕ್ತಿ ಅವರನ್ನು ಒಬ್ಬ ಅದೃಶ್ಯ ಕವಚದಂತೆ ರಕ್ಷಿಸುತ್ತಿರುತ್ತೆ. ಎಂಥ ತುರ್ತು ಪರಿಸ್ಥಿತಿಯನ್ನು ಸಹಿಸಿಕೊಂಡು ನಿಂತುಕೊಳ್ಳುವ ಸ್ಥಿರ ಶಕ್ತಿ ಭಗವಾನ್ ಅವರಿಗೆ ಕೊಡುತ್ತಾನೆ. ನಿಜವಾಗಿಯೂ ಇವತ್ತು ಅವರು ಇಷ್ಟು ಧೈರ್ಯದಿಂದ ಜೀವಿಸುತ್ತಾ ಇರೋದಕ್ಕೆ ಮಾತ್ರ ಅವರ ಪೂರ್ವಜರ ಆಶೀರ್ವಾದ ಮತ್ತು ದೇವರ ಆಶೀರ್ವಾದ ಅಂತ ಸ್ಪಷ್ಟವಾಗಿ ಹೇಳಬಹುದು. ಅವರ ಪೂಜೆಯಲ್ಲಿ ತುಂಬಾ ಶಕ್ತಿ ಇರುತ್ತೆ. ಅವರು ಮನಸ್ಸಿನಿಂದ ದೇವರನ್ನು ಕೋರುತ್ತಾರೆ, ಹಾಗೆ ಆಗುತ್ತೆ ಅಂತ ಅವರ ಮೇಲೆ ಗಟ್ಟಿಯಾಗಿ ನಂಬಿಕೆ ಇರುತ್ತೆ. ಈ ನಂಬಿಕೆ ಅವರ ಯಾವ ಬಿಕ್ಕಟ್ಟಿನಿಂದಲೂ ಹೊರಬರುವಂತೆ ಮಾಡುತ್ತದೆ, ಅವರಿಗೆ ದಾರಿ ತೋರಿಸುತ್ತೆ. C ಅಕ್ಷರದ ಹೆಸರಿನವರಲ್ಲಿ ಕಠಿಣ ನಿರ್ಧಾರ ಮತ್ತು ಯಾವ ಕೆಲಸವಾದರೂ ಆಗಲೇಬೇಕೆಂಬ ಜಾಸ್ತಿ ಪಟ್ಟು ಹಿಡಿಯುತ್ತಾರೆ. ಅವರು ಒಮ್ಮೆ ಒಂದು ಕೆಲಸ ಶುರು ಮಾಡೋದಕ್ಕೆ ಮನಸ್ಸು ಮಾಡಿದ್ರೆ ಅದನ್ನು ಮುಗಿಸುವವರೆಗೂ ನಿದ್ರೆ ಇಲ್ಲ. ಮಧ್ಯದಲ್ಲಿ ಎಷ್ಟು ಅಡೆತಡೆ ಇದ್ದರೂ, ಎಷ್ಟು ಜನ ಅವರನ್ನು ನಿರಾಸೆ ಮಾಡೋದಕ್ಕೆ ಪ್ರಯತ್ನಿಸಿದರೂ ಅವು ಅವರ ಮೇಲೆ ಪ್ರಭಾವ ಬೀರುವುದಿಲ್ಲ. ಅವರ ಸಂಕಲ್ಪ ಶಕ್ತಿಗೆ ಮುಂದೆ ಯಾವ ಅಡ್ಡಿ ಬಂದರೂ ಶರಣಾಗೋದಿಲ್ಲ. ಲಕ್ಷ್ಯವನ್ನು ತಲುಪುವವರೆಗೆ ತುಂಬಾ ಬಲವಾಗಿ, ಸ್ಥಿರವಾಗಿ, ಏಕಾಗ್ರತೆಯಿಂದ ಮುಂದೆ ನಡೆಯುತ್ತಾರಾ? ಅವರನ್ನು ನೋಡಿದರೆ ಹಲವರು ಪ್ರೇರಣೆ ಪಡೆಯುತ್ತಾರೆ. ಅವರು ಕಷ್ಟಪಟ್ಟು ಕೆಲಸ ಮಾಡುವ ತತ್ವಕ್ಕೆ ಬೇರೆ ಹೆಸರು ಆಗಿದ್ದಾರಂತೆ. ಸೋಮರತನವು ಅವರ ಹತ್ತಿರಕ್ಕೂ ಬರಲ್ಲ. ಖಾಲಿಯಾಗಿ ಕುಳಿತುಕೊಳ್ಳೋದು ಅವರಿಗೆ ಆಗಲ್ಲ. ಯಾವುದಾದರೂ ಕೆಲಸ ಮಾಡುತ್ತಾ ಇರುವುದರಲ್ಲಿ ಅವರ ಸಂತೋಷವಿದೆ. ಅವರು ಸಂಪಾದಿಸುವ ಪ್ರತಿ ಪೈಸಾ ಹಿಂದೆ ಅವರ ಕಠಿಣ ಶ್ರಮ, ಭಕ್ತಿಯು, ಅನೇಕ ನಿದ್ರಾಹೀನ ರಾತ್ರಿ ಮತ್ತು ಅಸಂಖ್ಯಾತ ಬೆವರುತ್ತಿರುವ ಹಾದಿ ಇರುತ್ತದೆ.
ವಾರಸತ್ವವಾಗಿ ಬಂದ ಆಸ್ತಿ ಸಂಪತ್ತಿನ ಮೇಲೆ ಅವಲಂಬಿಸೋದು ಅವರಿಗೆ ಇಷ್ಟವಿಲ್ಲ. ಒಮ್ಮೆ ಕುಟುಂಬದಿಂದ ಆಸ್ತಿ ಬಂದರೂ ಅದಕ್ಕೆ ಭರವಸೆ ಇಡುವುದಿಲ್ಲ. ತಮ್ಮ ಕಾಲುಗಳ ಮೇಲೆ ನಿಂತು ಬದುಕಲೇಬೇಕು ಅನ್ನೋ ಚುಟುಕು ಉಳ್ಳವರು ಇವರು. ತಮ್ಮದೇ ಒಂದು ವಿಶಿಷ್ಟ ಗುರುತನ್ನು ಹೊಂದಬೇಕು ಅಂತ ಇಚ್ಛೆಯಿರುತ್ತದೆ. ಚಿಕ್ಕ ವಯಸ್ಸಿನಲ್ಲಿ ಜೀವನದ ಕಠಿಣ ಪಾಠಗಳನ್ನು ಅರ್ಥಮಾಡಿಕೊಂಡಿರೋ ಕಾರಣಕ್ಕೆ ಹಣದ ಮೌಲ್ಯವನ್ನು ಚೆನ್ನಾಗಿ ತಿಳಿದುಕೊಂಡಿರುವರು. ಆದ್ದರಿಂದ ಹಣದ ವಿಷಯದಲ್ಲಿ ತುಂಬಾ ಜಾಗರೂಕವಾಗಿರುತ್ತಾರೆ. ಅನಗತ್ಯ ಖರ್ಚುಗಳಿಂದ ದೂರವೇ ಇರುತ್ತಾರೆ. ತಮ್ಮ ಬಳಿ ಇರುವ ಹಣದಲ್ಲೇ ಸಂತೋಷವಾಗಿ ಸಂತೃಪ್ತಿಯಾಗಿ ಬದುಕೋ ದೊಡ್ಡ ಗುಣ ಇವರು ಹೊಂದಿದ್ದಾರೆ. ಯಾವಾಗಲೂ ತಮ್ಮ ಮಟ್ಟಕ್ಕಿಂತ ಹೆಚ್ಚು ಆಶಿಸುವುದಿಲ್ಲ. ಅನಗತ್ಯವಾಗಿ ಹಣಕ್ಕಾಗಿ ಇವರು ಆಸೆ ಪಡುವುದಿಲ್ಲ. ನ್ಯಾಯವಾಗಿ ಧರ್ಮವಾಗಿ ಕಷ್ಟಪಟ್ಟು ಸಂಪಾದಿಸಿದೆ ಅವರಿಗೆ ನಿಜವಾದ ಸಂತೋಷ, ತೃಪ್ತಿ ತರುತ್ತದೆ. ಇದ್ದದ್ದರಲ್ಲೇ ತೃಪ್ತಿಯಿಂದ ಇರುವಂಥ ದೊಡ್ಡ ಸತ್ಯ ಅವರಿಗೆ ದೇವರು ಕೊಟ್ಟ ವರವೆಂದು ಹೇಳುತ್ತಾರೆ. ಈ ಗುಣದ ಕಾರಣದಿಂದ ಅವರು ಯಾವಾಗಲೂ ಶಾಂತವಾಗಿ ಇರೋದು ಸಾಧ್ಯ. ಅವರ ಆತ್ಮವಿಶ್ವಾಸವೇ ಅವರ ನಿಜವಾದ ಸಂಪತ್ತು. ತಮ್ಮ ಸಾಮರ್ಥ್ಯಗಳ ಮೇಲೆ ಅಪಾರ ನಂಬಿಕೆ ಇರುತ್ತದೆ. ಯಾವ ಕೆಲಸ ಮಾಡಿದರೂ, ಯಾವ ನಿರ್ಣಯ ತೆಗೆದುಕೊಂಡರೂ ಸಂಪೂರ್ಣ ನಂಬಿಕೆಯೊಂದಿಗೆ ಧೈರ್ಯವಾಗಿ ಮುಂದೆ ಹೋಗುತ್ತಾರೆ. ಸ್ಪರ್ಧಾತ್ಮಕ ಪರಿಸರದಲ್ಲಿ ಅವರು ಮತ್ತಷ್ಟು ಚೆನ್ನಾಗಿ ಯಶಸ್ವಿಯಾಗುತ್ತಾರೆ. ತಮ್ಮನ್ನು ತಾವು ಸಾಬೀತುಪಡಿಸಲು ಇದು ಒಂದು ಒಳ್ಳೆಯ ಅವಕಾಶ ಅಂತ ಅವರು ಭಾವಿಸುತ್ತಾರೆ. ತಮ್ಮ ಗುರಿಗಳನ್ನು ಸಾಧಿಸಲು ಎಷ್ಟು ಕಠಿಣ ಪರಿಶ್ರಮ ಬೇಕಾದರೂ ಅವರು ಯಾವಾಗಲೂ ಸಿದ್ಧರಿರುತ್ತಾರೆ. ಹಗಲು ರಾತ್ರಿಯ ವ್ಯತ್ಯಾಸವಿಲ್ಲದೆ ಕೆಲಸ ಮಾಡುವ ಶಕ್ತಿ ಅವರಲ್ಲಿ ಇರುತ್ತದೆ. ಒಂದು ಕೆಲಸವನ್ನು ಒಂಟಿ ಕೈಯಿಂದ ಮುಗಿಸುವ ನೈಪುಣ್ಯ ಮತ್ತು ಸಾಮರ್ಥ್ಯ ಅವರಲ್ಲಿ ತುಂಬಾ ಇದೆ. ಇತರರ ಸಹಾಯ ಕಾಯದೆ ತಮ್ಮ ಕೆಲಸವನ್ನು ಸ್ವತಃ ಮಾಡಿಕೊಳ್ಳಲು ಇಷ್ಟಪಡುವರು. ಅವರ ಜೀವನದಲ್ಲಿ ಅದೃಷ್ಟ ಹಾಗೂ ದೈವಾನುಗ್ರಹವು ಸದಾ ಅವರ ಜೊತೆಯಲ್ಲಿ ಇರುತ್ತದೆ. ಅವರು ಮಾಡುವ ಪ್ರತಿಯೊಂದು ಕೆಲಸದಲ್ಲೂ ಆ ಅದೃಶ್ಯ ಶಕ್ತಿ ಅವರಿಗೆ ಬೆಂಬಲವಾಗಿರುತ್ತದೆ. ಎಷ್ಟು ಕಷ್ಟದ ಕೆಲಸವಾಗಿದ್ದರೂ ದೈವ ಅವರೊಂದಿಗೆ ಇದ್ದಾನೆ ಅಂದುಕೊಳ್ಳುತ್ತಾರೆ. ನಂಬಿಕೆಯಿಂದ ಪ್ರಾರಂಭಿಸಿ ಯಶಸ್ವಿಯಾಗಿ ಮುಗಿಸುತ್ತಾರೆ. ಕೆಲವೊಮ್ಮೆ ಒಂದು ಕೆಲಸ ಮುಗಿಯದೇ ಇದ್ದರೆ ಅದಕ್ಕಾಗಿ ರಾತ್ರಿ 10 ಗಂಟೆಗಳಷ್ಟು ಕುಳಿತು ಪರಿಶ್ರಮಿಸುತ್ತಾರೆ. ಅವರಲ್ಲಿನ ಆ ದೃಢ ಸಂಕಲ್ಪ ಮತ್ತು ಹಠ ಸ್ಪಷ್ಟವಾಗಿ ಕಾಣುತ್ತದೆ. ಯಾವುದೇ ವಿಷಯವಿದ್ದರೂ ತುಂಬಾ ಶಾಂತವಾಗಿ, ಕೂಲ್ ಆಗಿ ಯೋಚಿಸಿ ಸಮಸ್ಯೆಗಳನ್ನು ಪರಿಹರಿಸಿ ಮುಂದೆ ಹೋಗುವುದು ಅವರ ವಿಶೇಷತೆ. ಸಮಸ್ಯೆ ಬಂದಾಗ ಗೊಂದಲ ಪಡದೆ ಅದರ ಮೂಲಗಳನ್ನು ಹುಡುಕಿ ಸರಿಯಾದ ಪರಿಹಾರ ಕಂಡುಹಿಡಿಯುತ್ತಾರೆ. ಅವರ ನಡೆ ತುಂಬಾ ಸೊಗಸಾಗಿದ್ದು ಕ್ರಮಬದ್ಧವಾಗಿ ಹಾಗೂ ಗೌರವದಿಂದಿರುತ್ತದೆ. ಯಾರಿಗಾದರೂ ಮಾತಾಡಿದ್ರೂ ತುಂಬಾ ಗೌರವದಿಂದ ಮತ್ತು ವಿನಯದಿಂದ ಮಾತನಾಡುತ್ತಾರೆ. ಇತರ ನೋವುಗಳನ್ನು ನೋಡಿ ಹೃದಯ ತುಂಬಾ ನೋವಾಗುವಂತಿರುವ ಸೂಕ್ಷ್ಮ ಮನಸ್ಸಿನವರು. ಮನಸ್ಸು ಇವರಂತೆಯೇ.
ಯಾರಾದರೂ ಕಷ್ಟದಲ್ಲಿದ್ದರೆ ಮೊದಲೇ ಗಮನಹರಿಸಿ ಸಹಾಯ ಮಾಡಲು ಮುಂದೆ ಬರುತ್ತಾರೆ. ಅವರ ಸಮಸ್ಯೆಗಳನ್ನು ತಮ್ಮದೇ ಸಮಸ್ಯೆಯಂತೆ ಭಾವಿಸಿ ಸಹಾಯ ಮಾಡುತ್ತಾರೆ. ಧೈರ್ಯ ತುಂಬಿ ಬೇಕಾದ ಸಹಾಯ ಮಾಡುತ್ತಾರೆ. ಸಹಾಯ ಮಾಡುವ ವಿಷಯದಲ್ಲಿ ಹಿಂದೆ ಮುಂದೆ ಯೋಚಿಸುವುದಿಲ್ಲ. ತಮ್ಮ ಶಕ್ತಿಯನ್ನು ಮೀರಿ ಸಹಾಯ ಮಾಡಲು ಸಿದ್ಧರಾಗಿರುತ್ತಾರೆ. ಹಾಗೆಯೇ ಯಾರಾದರೂ ಅವರಿಗೆ ಸಣ್ಣ ಸಹಾಯ ಮಾಡಿದರೂ ಅದನ್ನು ಜೀವನ ಇರುವರೆಗೂ ಮರೆಯಲಾರರು. ಆ ನೆರವಿಗೆ ಬದಲಿ ಸಹಾಯವನ್ನು ತಪ್ಪದೇ ಮಾಡಬೇಕೆಂಬ ಮನಸ್ಸು ಇರುತ್ತದೆ. ಅವರಲ್ಲಿ ಅಂತಹ ಕೃತಜ್ಞತೆ ತುಂಬಾ ಇದೆ. ಯಾರಾದರೂ ಅವರಿಗೆ ಮಾಡಿದ ಒಳ್ಳೆಯದನ್ನು ಮರೆಯುವುದಿಲ್ಲ. ಅದೇ ಸಮಯದಲ್ಲಿ ಕೇಡು ಮಾಡಿದವರನ್ನು ಅಷ್ಟು ಸುಲಭವಾಗಿ ಮರೆಯಲಾರರು. ಅವರು ದೊಡ್ಡ ಧೈರ್ಯವಂತರು. ಯಾವುದೇ ಕಠಿಣ ಪರಿಸ್ಥಿತಿಗಳಲ್ಲಿಯೂ ಧೈರ್ಯದಿಂದ ನಿಂತು ಹೋರಾಡುತ್ತಾರೆ. ಜೀವನ ನೀಡುವ ಸವಾಲುಗಳನ್ನು ನಗು ಮುಖದಲ್ಲಿ ಸ್ವೀಕರಿಸಿ ಎದುರಿಸುವ ಮನೋಬಲ ಅವರಿಗೆ ಇರುತ್ತದೆ. ಯಾವ ಕೆಲಸವನ್ನಾದರೂ ಒಂದು ಕ್ರಮವಾಗಿ, ಯೋಜನೆಬದ್ಧವಾಗಿ, ಸುತ್ತಮುತ್ತಾಗಿ ಮಾಡುವುದು ಅವರನ್ನು ಹವ್ಯಾಸ. ಬೇಗ ನಿರ್ಧಾರ ತೆಗೆದುಕೊಳ್ಳುವುದು, ಕೋಪಕ್ಕೆ ಬರುವುದೇ ಇವರಲ್ಲಿ ತುಂಬಾ ಕಡಿಮೆಯಾಗಿ ಕಾಣಿಸಬಹುದು. ಅವರಿಗೆ ಕೋಪ ತಕ್ಷಣ ಬರುತ್ತಿರಲ್ಲ, ತುಂಬಾ ಸಹನೆ ಮತ್ತು ತಾಳ್ಮೆ ಇರುತ್ತದೆ. ಯಾರಾದರೂ ಅವರನ್ನು ಕಲಕಲಿ ಮಾಡಿದ್ದರೂ, ಅವಮಾನ ಮಾಡಿದರೂ ಅದನ್ನು ತಮ್ಮೊಳಗೆ ಅವರು ತಕ್ಷಣ ಪ್ರತಿಕ್ರಿಯಿಸುವುದಿಲ್ಲ. ಬದಲು ತಮ್ಮ ಮನಸ್ಸಿನಲ್ಲಿ ಆಕ್ರೋಶವನ್ನು ಮರೆಮಾಡಿಕೊಂಡು ಶಾಂತವಾಗಿ ಇರಲು ಪ್ರಯತ್ನಿಸುತ್ತಾರೆ. ಏಕೆಂದರೆ ತಮ್ಮ ಕಾರಣದಿಂದ ಯಾರಾದರೂ ನೋವು ಅನುಭವಿಸುವುದು ಅವರಿಗೆ ಹತ್ತಿರವಾಗಿಲ್ಲ. ಈ ಒಳ್ಳೆಯ ಗುಣವೇ ಅವರನ್ನು ಎಲ್ಲರಿಗೂ ಪ್ರೀತಿಯವರನ್ನಾಗಿಸುತ್ತದೆ. ತಮ್ಮ ಮೃದುವಾದ ಸ್ವಭಾವದಿಂದ ಕುಟುಂಬ ಸದಸ್ಯರು, ಸ್ನೇಹಿತರು, ಬಂಧುಗಳ ನಡುವೆ ತಮ್ಮದೇ ಒಂದು ವಿಶೇಷ ಸ್ಥಾನವನ್ನು ಗಳಿಸುತ್ತಾರೆ. ಅವರು ಇದ್ದಾರೆ ಅಲ್ಲಿ ಶಾಂತವಾದ, ಸಂತೋಷಕರ ವಾತಾವರಣ ಇರುತ್ತದೆ. ಅವರ ಮಾತುಗಳಲ್ಲಿ, ಕೈಗಳಲ್ಲಿ ಒಂದು ರೀತಿಯ ಆತ್ಮೀಯತೆ ಇರುತ್ತದೆ. ಅದಕ್ಕೆ ಅವರು ಎಲ್ಲರಿಗೂ ಅಪಾರ ಪ್ರೀತಿ, ಅಭಿಮಾನ ಹೊಂದಿರುತ್ತಾರೆ. ಸೇವಾ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವುದನ್ನು ತುಂಬಾ ಇಷ್ಟಪಡುತ್ತಾರೆ. ತಮ್ಮ ಶಕ್ತಿಗೆ ತಕ್ಕಂತೆ ಸಮಾಜಕ್ಕೆ ಸೇವೆ ಮಾಡಲು, ನಾಲ್ವರಿಗೂ ಸಹಾಯವಾಗಬೇಕು ಅಂತ ಯಾವಾಗಲೂ ಯೋಚಿಸುತ್ತಾರೆ. ಬಡವರಿಗೆ ಅನ್ನದಾನ ಮಾಡುವುದರಿಂದ, ವೃದ್ಧರಿಗೆ, ಅನಾಥರಿಗೆ ಸಹಾಯ ಮಾಡುವಂತಹ ಕೆಲಸಗಳಿಂದ ಮನಸ್ಸು ತುಂಬಾ ತೃಪ್ತಿಯಾಗುತ್ತದೆ. ಇವರಲ್ಲಿ ಆಧ್ಯಾತ್ಮಿಕ ಚಿಂತನೆ ಕೂಡ ಬಹಳ ಹೆಚ್ಚು ಇರುತ್ತದೆ. ಹಣ ವಿಚಾರದಲ್ಲಿ ನೋಡಿದರೆ ಇವರಿಗೆ ಯಾವೋ ಒಂದು ರೀತಿಯಲ್ಲಿ ಹಣ ಲಭ್ಯವಾಗುತ್ತಲೇ ಇರುತ್ತದೆ. ಹಣಕ್ಕಾಗಿ ಅವರು ಹೆದರುವುದಿಲ್ಲ, ಆದರೆ ಹಣವೇ ಅವರನ್ನು ಹುಡುಕಿಕೊಂಡು ಬರುತ್ತದೆ. ಅವರು ಕಷ್ಟವನ್ನು ನಂಬಿದರೂ ಅದೃಷ್ಟವು ಅವರನ್ನು ಸಹಾಯ ಮಾಡಿ ಆರ್ಥಿಕವಾಗಿ ಸ್ಥಿರವಾದ ಜೀವನವನ್ನು ನಡೆಸುತ್ತಾರೆ. ಜೀವನದಲ್ಲಿ ಹಣದ ಕೋರಿಕೆ ಸಾಮಾನ್ಯವಾಗಿ ಇರುವವರಲ್ಲ, ಏಕೆಂದರೆ ಅವರು ತಮ್ಮ ಅಗತ್ಯಗಳನ್ನು ಯಾವಾಗಲೂ ನಿಯಂತ್ರಣದಲ್ಲಿ ಇಡುತ್ತಾರೆ. ಅವರು ದೇವರನ್ನು ಗಟ್ಟಿಯಾಗಿ ನಂಬುತ್ತಾರೆ. ಆದರೆ ಎಲ್ಲದಕ್ಕೂ ದೇವರ ಮೇಲೆ ಭಾರ ಹಾಕಿ ಕುಳಿತುಕೊಳ್ಳುವುದಿಲ್ಲ. ತಮ್ಮ ಕರ್ಮಫಲವನ್ನು ಕಷ್ಟದಿಂದ ಮಾತ್ರ ಗಟ್ಟಿಯಾಗಿ ನಂಬುತ್ತಾರೆ. ಕಷ್ಟಪಡಬೇಕು ಅಂತ ಹಾಗೆ ಫಲ ದೊರೆಯುತ್ತೆ, ದೇವರು ಅಲ್ಲೇ ಸಹಾಯ ಮಾಡುತ್ತಾನೆ ಅಂತ ಅವರು ಗಾಢವಾಗಿ ನಂಬುತ್ತಾರೆ.
ಪ್ರಯತ್ನ ನಮ್ಮದು, ಫಲ ದೇವರದು ಅಂತ ಸಿದ್ಧಾಂತವನ್ನು ಅವರು ಖಂಡಿತವಾಗಿ ಪಾಲಿಸುತ್ತಾರೆ. ಮೇಲಕ್ಕೆ ನೋಡೋ ಸಮಯದಲ್ಲಿ ತುಂಬಾ ಸರಳ ವ್ಯಕ್ತಿಗಳಂತೆ ಶಾಂತವಾಗಿ ಕಾಣಿಸಿಕೊಂಡರೂ ಸಮಯ ಸರಿ ಬಂದಾಗ ಅವರ ಅಸಾಧಾರಣ ಪ್ರತಿಭೆ ಮತ್ತು ಜ್ಞಾನ ಹೊರಬರುತ್ತದೆ. ಹಲವಾರು ವಿಷಯಗಳ ಮೇಲೆ ಅವರಿಗೆ ಆಳವಾದ ತಿಳಿವಳಿಕೆ ಇರುತ್ತದೆ. ಇವರಲ್ಲಿ ಇಷ್ಟು ನಿಪುಣತೆ, ಇಷ್ಟು ಜ್ಞಾನ ಆಳವಾಗಿದೆಯಾ ಅಂತ ಎಲ್ಲರೂ ಆಶ್ಚರ್ಯಪಡುವರು. ಇವರಿಗೆ ತಮ್ಮ ಜ್ಞಾನವನ್ನು ಅನವಶ್ಯಕವಾಗಿ ತೋರಿಸಲು ಇಷ್ಟವಿಲ್ಲ. ಇವರ ಜೀವನ ಶೈಲಿ ತುಂಬಾ ಶುಭ್ರವಾಗಿ, ಗೌರವದಿಂದ ತುಂಬಿರುತ್ತದೆ. ಚೆನ್ನಾಗಿ ಆಹಾರ ಸೇವಿಸುವುದು, ಸ್ವಚ್ಛವಾದ ಚೆಲುವಾದ ಬಟ್ಟೆ ಧರಿಸುವುದು ಇವರಿಗೆ ಇಷ್ಟ. ತಮ್ಮ ಮಟ್ಟಕ್ಕೆ ತಕ್ಕಂತೆ ಸೊಗಸಾಗಿ, ಮಾನ್ಯತೆಪೂರ್ವಕವಾಗಿ ಬದುಕೋಕೆ ಆದ್ಯತೆ ನೀಡುತ್ತಾರೆ. ಆಡಂಬರಗಳಿಗೆ, ಅನವಶ್ಯಕ ಪ್ರದರ್ಶನಗಳಿಗೆ ತುಂಬಾ ದೂರ ಇದ್ದಾರೆ. ಸರಳತೆಯಲ್ಲಿ ನಿಜವಾದ ಸೌಂದರ್ಯ ಇದೆ ಅಂತ ನಂಬುತ್ತಾರೆ. ಸ್ನೇಹಕ್ಕೆ ಇವರ ನೀಡುವ ಮಹತ್ವ ತುಂಬಾ ವಿಶೇಷ. ಒಮ್ಮೆ ಯಾರನ್ನಾದರೂ ಸ್ನೇಹ ಮಾಡಲಿ, ಅವರನ್ನು ಜೀವನ ಪರ್ಯಂತ ಕೈಬಿಡೋ ಮಾತೇ ಇಲ್ಲ. ಅವರ ಕಷ್ಟ ಸುಖಗಳನ್ನು ಹಂಚಿಕೊಂಡು ಸದಾ ಜೊತೆಗೂಡಿ ನೆರವಾಗ್ತಾರೆ. ಸ್ನೇಹಿತರಿಗಾಗಿ ಎಷ್ಟಾದರೂ ತ್ಯಾಗ ಮಾಡೋದಕ್ಕೆ ಹಿಂಜರಿಯಲ್ಲ ಅಂತ ಹೃದಯವಂತ ಸ್ನೇಹ ಸ್ವಭಾವ ಇವರು. ಪ್ರಿಯರಿಗಾಗಿ ಯಾವ ಕಷ್ಟವನ್ನು ಸಹ ಸಹಿಸಬೇಕು ಅಂತ ತಯಾರಾಗ್ತಾರೆ. ಆದರೆ ಇವರಲ್ಲೂ ಕೆಲವೊಂದು ದುರ್ಬಲತೆಗಳು, ನಕಾರಾತ್ಮಕ ಗುಣಗಳು ಇರುತ್ತವೆ. ಅದರಲ್ಲೂ ಮುಖ್ಯವಾದುದು ಏನೆಂದ್ರೆ, ಇವರು ತಮ್ಮ ಮನಸ್ಸಿನ ಮಾತುಗಳನ್ನು, ರಹಸ್ಯಗಳನ್ನು ಹೆಚ್ಚು ಕಾಲ ಉಳಿಸಿಕೊಂಡು ಇರಲಾರರು. ಯಾರನ್ನಾದರೂ ನಂಬಿದ್ರೆ ಸಾಕು, ತಮ್ಮ ವೈಯಕ್ತಿಕ ವಿಷಯಗಳನ್ನೆಲ್ಲ ಅವರ ಜೊತೆ ಹಂಚಿಕೊಳ್ಳುತ್ತಾರೆ. ಈ ಅಭ್ಯಾಸ ಕೆಲವು ಸಂದರ್ಭದಲ್ಲಿ ಅವರಿಗೆ ತೊಂದರೆಗಳು, ನಷ್ಟಗಳು ಎದುರಾಗಬಹುದು. ಆದರೂ ಇವರಿಗೆ ಕೆಲಸ ಮುಗಿಸುವ ಶಕ್ತಿ ಇದೆ. ಒಂದು ಕೆಲಸವನ್ನು ಆರಂಭಿಸಿ ಅದರಲ್ಲಿ ಸಂತೋಷ ಮತ್ತು ಯಶಸ್ಸು ಕಂಡರೆ ತುಂಬಾ ಉತ್ಸಾಹದಿಂದ ಮುಗಿಸುತ್ತಾರೆ. ಆದರೆ ಆ ಕೆಲಸದಲ್ಲಿ ಸರಣಿಯಾಗಿ ಅಡೆತಡೆಗಳು, ವಿಫಲತೆಗಳು ಬಂದರೆ ಕೆಲವೊಮ್ಮೆ ಬೇಗ ನಿರಾಶನಾಗಿ ಮಧ್ಯದಲ್ಲೇ ಕೆಲಸ ತೊರೆದು ಹಾಕುವ ಗುಣವೂ ಇರುತ್ತದೆ. ಇದು ಇವರಲ್ಲಿ ಒಂದು ಸಣ್ಣ ನಕಾರಾತ್ಮಕ ಗುಣ. ಈ ವಿಷಯದಲ್ಲಿ ಸ್ವಲ್ಪ ಸಹನೆ ತೋರಿಸಿದರೆ ಇವರಿಗೆ ಸಾಧ್ಯವಿಲ್ಲದುದು ಏನೂ ಇಲ್ಲ. ಈಗ ಇವರ ವಿದ್ಯಾಭ್ಯಾಸ ಮತ್ತು ಉದ್ಯೋಗ ವಿಚಾರಕ್ಕೆ ಬಂದರೆ, C ಅಕ್ಷರದಿಂದ ಪ್ರಾರಂಭವಾಗುವ ಹೆಸರಿನವರು IT ಕ್ಷೇತ್ರ ಮತ್ತು ಕಂಪ್ಯೂಟರ್ ಸಂಬಂಧಿತ ಉದ್ಯೋಗಗಳಿಗೆ ಚೆನ್ನಾಗಿ ಹೊಂದಿಕೊಳ್ಳುತ್ತಾರೆ. ಇಲ್ಲಿರುವ ಲಾಜಿಕಲ್ ಥಿಂಕಿಂಗ್ ಮತ್ತು ಏಕಾಗ್ರತೆ ಈ ಕ್ಷೇತ್ರಕ್ಕೆ ತುಂಬಾ ಚೆನ್ನಾಗಿ ಹೊಂದಿಕೆಯಾಗುತ್ತವೆ. ಇಂಜಿನಿಯರ್ಗಳು, ಸಾಫ್ಟ್ವೇರ್ ತಜ್ಞರು, ಡೇಟಾ ಸೈಂಟಿಸ್ಟ್ಗಳಾಗಿ ಅವರು ಉತ್ತಮ ಯಶಸ್ಸು ಸಾಧಿಸಬಹುದು. ಅವರ ಕೆಲಸದ ನಿಷ್ಠೆ ಮತ್ತು ಸಮರ್ಪಣೆ ಅವರಿಗೆ ಒಳ್ಳೆಯ ಹೆಸರು ತಂದುಕೊಡುತ್ತದೆ. ವಿದ್ಯಾಭ್ಯಾಸ ಕ್ಷೇತ್ರದಲ್ಲೂ ಅವರಿಗೆ ಉತ್ತಮ ಫಲಿತಾಂಶ ಸಿಗುತ್ತದೆ. ಹಾಗೆ ವೈದ್ಯಕೀಯ ಕ್ಷೇತ್ರದಲ್ಲೂ ಅವರು ಉತ್ತಮ ಸಾಧನೆ ಮಾಡಲು ಸಾಧ್ಯತೆಗಳಿವೆ. ಅವರ ಸೇವಾಭಾವನೆ ಮತ್ತು ಕರುಣೆ ಈ ವೃತ್ತಿಗೆ ತುಂಬಾ ಅಗತ್ಯ. ಡಾಕ್ಟರ್ಗಳು, ಸರ್ಜನ್ಗಳು, ನರ್ಸ್ಗಳಾಗಿ ಅವರು ಜನರಿಂದ ಮೆಚ್ಚುಗೆ ಪಡೆಯುತ್ತಾರೆ. ಅವರಿಗೆ ಬಹಳ ಹೆಸರು ಮತ್ತು ಖ್ಯಾತಿ ಸಿಗುತ್ತದೆ.
ರೋಗಿಗಳ ಮೇಲೆ ತೋರಿಸುವ ಮೆಚ್ಚುಗೆ ಮತ್ತು ಪ್ರೀತಿ ಅವರ ತ್ವರಿತ ಗುಣಮುಖತೆಗೆ ಸಹಾಯ ಮಾಡುತ್ತದೆ. ಕೆಲವರಲ್ಲಿ ಕಲಾತ್ಮಕ ಪ್ರತಿಭೆಗಳು ತುಂಬಾ ಹೆಚ್ಚು ಇರುತ್ತವೆ. ಅವರು ನಟರು, ಗಾಯಕರು, ಚಿತ್ರಕಾರರು, ಲೇಖಕರು ಇತ್ಯಾದಿ ಕಲಾಕ್ಷೇತ್ರಗಳಲ್ಲಿ ತಮ್ಮದೇ ಆದ ಗುರುತು ಹಾಕುತ್ತಾರೆ. ಅವರ ಭಾವನೆಗಳನ್ನು ಹೇಳುವ ಸಾಮರ್ಥ್ಯ ಅದ್ಭುತವಾಗಿರುತ್ತದೆ. ಅವರ ಸೃಜನಶೀಲತೆಗೆ ಯಾವುದೇ ಮಿತಿಯಿಲ್ಲ. ಹೊಸ ಹೊಸ ಆವಿಷ್ಕಾರಗಳಿಂದ ಎಲ್ಲರನ್ನೂ ಆಕರ್ಷಿಸುತ್ತಾರೆ. ಮೀಡಿಯಾ, ಪತ್ರಕರ್ತತ್ವ ಕ್ಷೇತ್ರದಲ್ಲೂ ಅವರು ಚೆನ್ನಾಗಿ ತೊಡಗಿಕೊಳ್ಳಬಹುದು. ಕೆಲವರಿಗೆ ಪಶುಪಕ್ಷಿಗಳ ಮೇಲೆ ಮಹತ್ತರ ಪ್ರೀತಿ ಇರುತ್ತದೆ. ಅವುಗಳಿಗೆ ಸಂಬಂಧಿಸಿದ ವ್ಯಾಪಾರಗಳು ಅಥವಾ ಸೇವೆಗಳು ಅವರಿಗೆ ಉತ್ತಮ ಲಾಭ ಕೊಡುತ್ತವೆ. ವೆಟರನರಿ ಡಾಕ್ಟರ್ಗಳು ಅಥವಾ ಪೆಟ್ ಕೇರ್ ಸೆಂಟರ್ಗಳ ನಿರ್ವಾಹಕರಾಗಿ ಅವರು ಯಶಸ್ಸು ಸಾಧಿಸುತ್ತಾರೆ. ಜ್ಯೋತಿಷ್ಯ, ವಾಸ್ತು, ಸಂಖ್ಯಾಶಾಸ್ತ್ರದಂತಹ ವೈಜ್ಞಾನಿಕ ವಿಷಯಗಳ ಮೇಲೂ ಅವರಿಗೆ ಹೆಚ್ಚು ಆಸಕ್ತಿ ಮತ್ತು ನಂಬಿಕೆ ಇರುತ್ತದೆ. ಈ ಕ್ಷೇತ್ರಗಳಲ್ಲಿ ಕೂಡ ಅವರು ಪರಿಣತಿಯಾಗಿ ಬೆಳೆಯಬಹುದು. ವ್ಯವಹಾರ ಕ್ಷೇತ್ರದಲ್ಲೂ ತಮ್ಮದೇ ಆದ ಶೈಲಿಯಲ್ಲಿ ಅವರು ಯಶಸ್ಸು ಸಾಧಿಸುತ್ತಾರೆ. ವಿಶೇಷವಾಗಿ ಪಾಲುದಾರಿಕೆ ವ್ಯವಹಾರಕ್ಕಿಂತ ಸ್ವಂತವಾಗಿ ವ್ಯವಹಾರ ಮಾಡುವುದು ಅವರಿಗೆ ಹೆಚ್ಚು ಒಪ್ಪಿಕೊಳ್ಳುವ ವಿಷಯ. ತಮ್ಮ ನಿಷ್ಠೆ ಮತ್ತು ಗುಣಮಟ್ಟದಿಂದ ಗ್ರಾಹಕರ ನಂಬಿಕೆಯನ್ನು ಗಳಿಸುತ್ತಾರೆ. ಆಹಾರ ಉದ್ಯಮ, ಬಟ್ಟೆ ಉದ್ಯಮ ಮತ್ತು ಶಿಕ್ಷಣ ಸಂಬಂಧಿತ ವ್ಯವಹಾರಗಳು ಅವರಿಗೆ ಸೂಕ್ತವಾಗಿರುತ್ತವೆ. ಆದರೆ ವ್ಯವಹಾರದಲ್ಲಿ ಹೂಡಿಕೆ ಮಾಡುವಾಗ ತುಂಬಾ ಜಾಗರೂಕರಾಗಿರಬೇಕು. ಪ್ರೇಮ ಜೀವನದಲ್ಲಿ ಅವರು ತುಂಬಾ ಆಳವಾದ ಭಾವೋದ್ವೇಗಪೂರ್ಣರಾಗಿರುತ್ತಾರೆ. ಇವರು ಪ್ರೀತಿಯಲ್ಲಿ ಬಂದಾಗ ತಮ್ಮನ್ನು ಸಂಪೂರ್ಣವಾಗಿ ಅರ್ಪಿಸುತ್ತಾರೆ. ಪ್ರೀತಿಯನ್ನು ಒಂದು ಪವಿತ್ರ ಸಂಬಂಧ ಎಂದು ನೋಡುತ್ತಾರೆ. ತಮ್ಮ ಪ್ರೀತಿಸಿದವರನ್ನು ಹೇಗೆ ಸಂತೋಷಪಡಿಸಬೇಕು, ಹೇಗೆ ವಿಶೇಷವಾಗಿ ನೋಡಿಕೊಳ್ಳಬೇಕು ಅರ್ಥವಾಗುತ್ತದೆ. ಅವರ ಸಂತೋಷಕ್ಕಾಗಿ ಏನಾದರೂ ಮಾಡುತ್ತಾರೆ. ಯಾವುದೇ ತ್ಯಾಗಕ್ಕೂ ಸಿದ್ಧರಾಗುತ್ತಾರೆ. ತಮ್ಮ ಸಂಗಾತಿಯಿಂದ ಸಹ ಅದೇ ಪ್ರೀತಿ, ಬೆಂಬಲ, ನಂಬಿಕೆಯನ್ನು ಬಯಸುತ್ತಾರೆ. ಪ್ರೀತಿಸುವ ವ್ಯಕ್ತಿಯ ಮೇಲೆ ಅಪಾರವಾದ ನಂಬಿಕೆ ಇರುತ್ತದೆ. ಅವರ ಪ್ರೀತಿ ತುಂಬಾ ಸ್ವಚ್ಛ, ನಿಸ್ವಾರ್ಥ ಮತ್ತು ಒಳ್ಳೆಯದು. ಪ್ರೀತಿಯಲ್ಲಿ ಇದ್ದಾಗ ಅವರು ಜಗತ್ತನ್ನು ಮರೆಯುತ್ತಾರಲ್ಲ. ಇವರ ಜೀವನವು ತಮ್ಮ ಪ್ರಿಯಜನರ ಸುತ್ತಲೇ ತಿರುಗುತ್ತಿರುತ್ತದೆ. ಮದುವೆ ಜೀವನದ ಬಗ್ಗೆ ಹೇಳ್ತಾ ಹೋದ್ರೆ ಇವರ ದಾಂಪತ್ಯ ಜೀವನ ತುಂಬಾ ಸಂತೋಷಕರ, ಸುಖಕರವಾಗಿರುತ್ತೆ. ಕುಟುಂಬ ಎಂದರೆ ಇವರಿಗೆ ಪಂಚಪ್ರಾಣಗಳು. ತಮ್ಮ ಜೀವನ ಸಂಗಾತಿಯನ್ನು ತುಂಬಾ ಗೌರವಿಸುತ್ತಾರೆ, ಪ್ರೀತಿಸುತ್ತಾರೆ, ಅವರ ಅಭಿಪ್ರಾಯಗಳಿಗೆ, ಇಚ್ಛೆಗಳಿಗೆ ಮೌಲ್ಯ ಕೊಡುತ್ತಾರೆ. ಇಬ್ಬರ ನಡುವೆ ಪರಸ್ಪರ ಸಂಬಂಧ, ಅರ್ಥ ಮಾಡಿಕೊಳ್ಳುವಿಕೆ ತುಂಬಾ ಬಲವಾಗಿರುತ್ತೆ. ಸಣ್ಣ ಸಣ್ಣ ಜಗಳ ಬಂದರೂ ಅವನ್ನು ಶಾಂತಿಯಿಂದ ಪರಿಹರಿಸುತ್ತಾರೆ. ವಿಶೇಷವಾಗಿ ಮಕ್ಕಳ ಬಗ್ಗೆ ಇವರಿಗೆ ಅಪಾರ ಮಮತೆ, ಪ್ರೀತಿ ಇದೆ. ಅವರ ಭವಿಷ್ಯಕ್ಕಾಗಿ, ಅವರ ಸಂತೋಷಕ್ಕಾಗಿ ಎಷ್ಟೇ ಕಷ್ಟ ಬಂದರೂ ಸಹಿಸುತ್ತಾರೆ. ತಪ್ಪಿಕೊಳ್ಳಲಾರೆವು. ತಮ್ಮ ಮಕ್ಕಳು ಯಾವಾಗಲೂ ಸಂತೋಷವಾಗಿರಲಿ, ಉನ್ನತ ಮಟ್ಟಕ್ಕೆ ತಲುಪಲಿ ಎಂದು ಸದಾ ಪ್ರಯತ್ನಿಸುತ್ತಾರೆ. ಮಕ್ಕಳು ಹುಟ್ಟಿದ ಕ್ಷಣದಿಂದಲೇ ಅವರನ್ನು ಕಣ್ಣು ಕಣ್ಣಾಗಿ ನೋಡುತ್ತಾ ಉತ್ತಮ ಶಿಕ್ಷಣ ಮತ್ತು ಸಂಸ್ಕಾರ ನೀಡುತ್ತಾರೆ. ಆದರೆ C ಅಕ್ಷರದಿಂದ ಶುರುವಾಗುವವರ ಜೀವನದಲ್ಲಿ ದೊಡ್ಡ ದೋಷವೊಂದು ಇದೆ. ಅದು ಅವರ ತುಂಬಾ ನಂಬಿಕೆ.
ಇವರು ಜನರನ್ನು ತುಂಬಾ ಬೇಗ ನಂಬುತ್ತಾರೆ. ವಿಶೇಷವಾಗಿ ತಮ್ಮನ್ನು ನಿಜವಾಗಿಯೂ ಪ್ರೀತಿಸುವವರಲ್ಲಿ ಹೆಚ್ಚು ಮೋಸಕ್ಕೆ ಒಳಗಾಗುತ್ತಾರೆ. ಇವರ ಒಳ್ಳೆಯತನ ಮತ್ತು ಸರಳತೆಯನ್ನು ಆಸರೆಯಾಗಿ ಕೆಲವರು ಬಳಸಿಕೊಳ್ಳುತ್ತಾರೆ. ಸ್ವಾರ್ಥಿ ಜನರು ಇವರನ್ನು ಬಳಸಿಕೊಂಡು ಬಿಡುತ್ತಾರೆ. ಇವರ ಬಳಿ ಹಣ ಇದ್ದಾಗ, ಬೇಕಾದಾಗ ತುಂಬಾ ಪ್ರೀತಿಯಿಂದ, ಸ್ನೇಹಪೂರ್ವಕವಾಗಿ ಇರುತ್ತಾರೆ. ಆದರೆ ಅವಶ್ಯಕತೆ ತೀರಿದ ಮೇಲೆ ಇವರನ್ನು ನಿರ್ಲಕ್ಷ್ಯವಾಗಿ ಬೀದಿ ಮೇಲೆ ಹಾಕುತ್ತಾರೆ. ಇಂತಹ ಪರಿಸ್ಥಿತಿ ಮನಸ್ಸಿಗೆ ತುಂಬಾ ನೋವುಂಟಾಗುತ್ತದೆ. ಈ ನೋವು ಬಗೆಹರಿಸಲು ಅವರಿಗೆ ಸಾಕಷ್ಟು ಸಮಯ ಬೇಕಾಗುತ್ತದೆ. ಇಂತಹ ಅನುಭವಗಳು ಇವರನ್ನು ಕೆಲವೊಮ್ಮೆ ಒಬ್ಬಂಟಿಯನ್ನಾಗಿಸುತ್ತದೆ. ಆದ್ದರಿಂದ C ಅಕ್ಷರದವರು ತಿಳಿದುಕೊಳ್ಳಬೇಕಾದ ಅತ್ಯಂತ ಪ್ರಮುಖ ವಿಷಯ ಏನೆಂದರೆ, ಯಾರನ್ನಾದರೂ ಅಂಧವಾಗಿ ನಂಬಬಾರದು. ಎಷ್ಟು ಹತ್ತಿರದವರಾಗಿದ್ದರೂ, ಎಷ್ಟು ಆತ್ಮೀಯರಾಗಿದ್ದರೂ ಕೂಡ ಅವರ ಮೇಲೆ ಕಣ್ಣು ಎಚ್ಚರಿಕೆಯಿಂದ ಇಡಬೇಕು. ಎದುರಾಳಿಯವರೊಂದಿಗೆ ಎಷ್ಟು ದೂರ ಗುಪ್ತವಾಗಿ ಇರುತ್ತೇವೆ, ಎಷ್ಟು ದೂರ ನಮ್ಮ ವಿಷಯಗಳನ್ನು ಹಂಚಿಕೊಳ್ಳುತ್ತೇವೆ ಎಂಬುದಕ್ಕೆ ಒಂದು ಗಡಿಯನ್ನು ನಿಗದಿಪಡಿಸಬೇಕು. ಈ ಒಂದೇ ವಿಷಯದಲ್ಲಿ ಎಚ್ಚರಿಕೆ ವಹಿಸಿದರೆ ಅವರ ಜೀವನ ಇನ್ನಷ್ಟು ಸುಗಮವಾಗುತ್ತದೆ, ಸಂತೋಷಕರವಾಗುತ್ತದೆ. ಅವರ ಆರೋಗ್ಯದ ಬಗ್ಗೆ ಬಂದರೆ ಸಾಮಾನ್ಯವಾಗಿ ಅವರು ಚೆನ್ನಾಗಿಯೇ ಆರೋಗ್ಯವಾಗಿರುತ್ತಾರೆ. ಆದರೆ ಮಾನಸಿಕ ಒತ್ತಡ, ಆತಂಕಗಳ ಕಾರಣದಿಂದ ಕೆಲವೊಮ್ಮೆ ಆರೋಗ್ಯದಲ್ಲಿ ಸಮಸ್ಯೆಗಳು ಎದುರಾಗಬಹುದು. ಹೊಟ್ಟೆ ಸಂಬಂಧಿ ಸಮಸ್ಯೆಗಳು, ತಲೆನೋವು, ನಿದ್ರೆ ಕೊರತೆ ಇವು ಅವರನ್ನು ಕಷ್ಟಪಡಿಸಬಹುದು. ಆದ್ದರಿಂದ ಅವರು ಯೋಗ, ಧ್ಯಾನವನ್ನು ತಮ್ಮ ದಿನನಿತ್ಯದ ಜೀವನದ ಭಾಗವನ್ನಾಗಿ ಮಾಡಿಕೊಂಡರೆ ಮನಃಶಾಂತಿ ಮತ್ತು ದೈಹಿಕ ಆರೋಗ್ಯವನ್ನು ಕಾಯ್ದುಕೊಳ್ಳಬಹುದು. ಅವರಿಗೆ ದೈವಭಾಗ್ಯಕ್ಕೆ ಸಂಬಂಧಿಸಿದಂತೆ ಸಂಖ್ಯೆ ಶಾಸ್ತ್ರ ಪ್ರಕಾರ 2, 4, 6 ಮತ್ತು 8 ಸಂಖ್ಯೆಗಳು ಇವರಿಗೆ ಚೆನ್ನಾಗಿ ಹೊಂದಿಕೊಳ್ಳುತ್ತವೆ. ಈ ದಿನಾಂಕಗಳಲ್ಲಿ ಅಥವಾ ಈ ಸಂಖ್ಯೆಗಳು ಇರುವಾಗ ಕೆಲಸ ಆರಂಭಿಸಿದರೆ ಯಶಸ್ಸು ಸಿಗುತ್ತದೆ. ಬಿಳಿ, ಹಸಿರು ಮತ್ತು ಹಳದಿ ಬಣ್ಣಗಳು ಇವರಿಗೆ ತುಂಬಾ ಶುಭಕರ. ಈ ಬಣ್ಣದ ಬಟ್ಟೆ ಧರಿಸಿದರೆ ಪಾಸಿಟಿವ್ ಎನರ್ಜಿ ಹೆಚ್ಚಾಗುತ್ತದೆ. ವಾರದಲ್ಲಿ ಸೋಮವಾರ, ಗುರುವಾರ ಮತ್ತು ಶನಿವಾರ ದಿನಗಳು ಇವರಿಗೆ ಪಾಸಿಟಿವ್ ಆಗಿ ಉತ್ತಮ ಫಲ ನೀಡುತ್ತವೆ. ಈ ದಿನಗಳಲ್ಲಿ ಯಾವುದೇ ಮಹತ್ವದ ಕೆಲಸ ಅಥವಾ ಶುಭ ಕಾರ್ಯ ಆರಂಭಿಸಿದರೆ ಅದು ಖಂಡಿತವಾಗಿ ಯಶಸ್ವಿಯಾಗುತ್ತದೆ. ಸರಿ, ಈ ಸಣ್ಣ ಸಣ್ಣ ಸೂಚನೆಗಳನ್ನು ಅನುಸರಿಸಿ ತಮ್ಮ ದುರ್ಬಲತೆಗಳನ್ನು ಮೀರಿ ತಮ್ಮ ಶಕ್ತಿಗಳನ್ನು ಸರಿಯಾಗಿ ಬಳಸಿ ಮುಂದಕ್ಕೆ ಹೋಗಿದ್ರೆ C ಅಕ್ಷರದಿಂದ ಆರಂಭವಾಗುವವರೇ ಜೀವನದಲ್ಲಿ ಅತಿದೊಡ್ಡ ಗುರಿಗಳನ್ನು ತಲುಪೋದು ಖಚಿತ. ಅವರ ಜೀವನ ನಾಲ್ಕು ಜನಕ್ಕೂ ಉದಾಹರಣೆಯಾಗಿರುತ್ತೆ. ಹಾಗೆಯೇ ನಿಮ್ಮ ಹೆಸರು C ಅಕ್ಷರದಿಂದ ಆರಂಭವಾಗಿದ್ದರೆ ನಿಮ್ಮ ಹೆಸರನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ಹಾಕಿ. C ಅಕ್ಷರದಿಂದ ಆರಂಭವಾಗುವವರು ದೇವರ ಕೊಡುಗೆಯಾದ ಅನೇಕ ಒಳ್ಳೆಯ ಗುಣಗಳೊಂದಿಗೆ ಹುಟ್ಟಿರುತ್ತಾರೆ. ದಯೆ, ಕರುಣೆ, ಹಠ, ಕಷ್ಟಪಟ್ಟು ಕೆಲಸ ಮಾಡುವ ಮನೋಭಾವ ಇವು ಅವರ ಸಹಜ ಲಕ್ಷಣಗಳು. ಆದರೆ ಜೀವನದ ಮಾರ್ಗದಲ್ಲಿ ಅವರ ಒಳ್ಳೆಯತನವೇ ಕೆಲವೊಮ್ಮೆ ಅವರಿಗೆ ಶಾಪವಾಗುತ್ತೆ. ಇತರರನ್ನು ಸುಲಭವಾಗಿ ನಂಬುವುದರಿಂದ ಆಗುವ ಮೋಸಗಳು, ಮಾನಸಿಕ ಕಳವಳಗಳು ಇವರನ್ನು ಹೆಚ್ಚು ತೊಂದರೆಪಡಿಸುತ್ತವೆ. ಇಂತಹ ನಕಾರಾತ್ಮಕ ಪರಿಣಾಮಗಳಿಂದ ಹೊರಬಂದು ಜೀವನವನ್ನು ಹೆಚ್ಚು ಸಂತೋಷಕರ ಮತ್ತು ಶಾಂತವಾಗಿ ಕಳೆಯಲು ಕೆಲವು ಪರಿಹಾರಗಳು ತುಂಬಾ ಸಹಾಯ ಮಾಡುತ್ತವೆ.
ಇವರ ಜೀವನದ ಮೇಲೆ ಚಂದ್ರನ ಪ್ರಭಾವ ಸ್ವಲ್ಪ ಹೆಚ್ಚು ಇರುತ್ತದೆ. ಚಂದ್ರನು ಮನಸ್ಸಿಗೆ, ಭಾವೋದ್ವೇಗಗಳಿಗೆ ಕಾರಣವಾಗಿದ್ದರಿಂದ ಅವರು ಮಾನಸಿಕ ಅಶಾಂತಿಗೆ ಮತ್ತು ಕಳವಳಕ್ಕೆ ಒಳಗಾಗುತ್ತಾರೆ. ಇದನ್ನು ಮೀರಿ ಹೋಗಲು ಪರಮೇಶ್ವರನ ಆರಾಧನೆ ಅದ್ಭುತ ಪರಿಹಾರವಾಗಿದೆ. ಪ್ರತಿ ಸೋಮವಾರ ಶಿವಾಲಯಕ್ಕೆ ಹೋಗಿ ಶಿವನಿಗೆ ಹಾಲಿನಿಂದ ಅಭಿಷೇಕ ಮಾಡುವುದು. ಮನಸ್ಸಿನ ಭಯಗಳು, ಆತಂಕಗಳು ಹೋಗಿ ಮನಃಶಾಂತಿ ದೊರಕುತ್ತದೆ. ಓಂ ನಮಃ ಶಿವಾಯ ಎಂಬ ಮಂತ್ರವನ್ನು ಪ್ರತಿದಿನ 108 ಬಾರಿ ಜಪಿಸುವುದರಿಂದ ಅವರ ಆತ್ಮವಿಶ್ವಾಸ ಹೆಚ್ಚಾಗುತ್ತದೆ. ಅವರ ಮನಸ್ಸು ತುಂಬಾ ಸೂಕ್ಷ್ಮವಾಗಿದ್ದು ಇತರರ ನೋವನ್ನು ನೋಡಲಾರರು. ಈ ಗುಣದಿಂದ ಇತರರ ನಕಾರಾತ್ಮಕ ಶಕ್ತಿಗಳು ಬೇಗ ಅವರ ಮೇಲೆ ಪ್ರಭಾವ ಬೀರುತ್ತವೆ. ಇದರಿಂದ ರಕ್ಷಣೆ ಪಡೆಯಲು ಪ್ರತಿದಿನ ಸ್ನಾನ ಮಾಡಿದ ನಂತರ ಹನುಮಾನ್ ಚಾಲೀಸಾ ಓದುವುದು ತುಂಬಾ ಚೆನ್ನಾಗಿದೆ. ಆಂಜನೇಯ ಸ್ವಾಮಿಯನ್ನು ಸ್ಮರಿಸುವುದರಿಂದ ಯಾವುದೇ ದುಷ್ಟಶಕ್ತಿಗಳು ಅವರ ಬಳಿ ಬರಲಾರವು. ಜೊತೆಗೆ ಮನೋಸ್ಥೈರ್ಯ ಹೆಚ್ಚಾಗಿ ಜೀವನದಲ್ಲಿ ಎದುರಾಗುವ ಕಷ್ಟಗಳನ್ನು ಎದುರಿಸುವ ಶಕ್ತಿ ಸಿಗುತ್ತದೆ. ಇವರ ಜೀವನದಲ್ಲಿ ಅತಿ ದೊಡ್ಡ ದುರ್ಬಲತೆಯಾಗಿದೆ ಅಂಧ ನಂಬಿಕೆ. ಈ ಲಕ್ಷಣವನ್ನು ನಿಯಂತ್ರಣದಲ್ಲಿಟ್ಟುಕೊಂಡರೆ ಇವರ ಜೀವನದ ಅರ್ಧ ಸಮಸ್ಯೆಗಳು ತಕ್ಷಣವೇ ಹೋಗಿಬಿಡುತ್ತವೆ. ಇದಕ್ಕಾಗಿ ಇವರಿಗೆ ಮಾಡಬೇಕಾದ ಪ್ರಮುಖ ಪರಿಹಾರವೆಂದರೆ ಜಾಗರೂಕತೆಯನ್ನು ಅಭ್ಯಾಸ ಮಾಡಿಕೊಳ್ಳುವುದು. ಯಾರಾದರೂ ಎಷ್ಟು ಹತ್ತಿರದವರಾಗಿದ್ದರೂ ಸಹ ಆರ್ಥಿಕ ವ್ಯವಹಾರಗಳನ್ನು ಮಾಡುವಾಗ ಅಥವಾ ಮುಖ್ಯ ವೈಯಕ್ತಿಕ ರಹಸ್ಯಗಳನ್ನು ಹಂಚಿಕೊಳ್ಳುವಾಗ 2-3 ಬಾರಿ ಯೋಚಿಸಬೇಕು. ಯಾರಿಗೆ ಸಹಾಯ ಮಾಡೋದು ತಪ್ಪಿಲ್ಲ, ಆದರೆ ಸಹಾಯ ಮಾಡುವ ಮೊದಲು ಅವರ ಶಕ್ತಿಯನ್ನು, ಸತ್ಯನಿಷ್ಠೆಯನ್ನು ಸ್ವಲ್ಪ ಪರಿಶೀಲಿಸೋದು ಕಲಿಯಬೇಕು. ಪ್ರತಿಯೊಂದು ಗುರುವಾರ ದೇವಾಲಯದಲ್ಲಿರುವ ಪಂಡಿತರಿಗೆ ಅಥವಾ ಗುರುಗಳಿಗೆ ಹಳದಿ ಬಣ್ಣದ ಬಟ್ಟೆಗಳು, ಕಡಲೆಕಾಯಿ, ಬಾಳೆಹಣ್ಣುಗಳನ್ನು ದಾನವಾಗಿ ಕೊಟ್ಟರೆ ಗುರುಗ್ರಹದ ಆಶೀರ್ವಾದ ದೊರಕುತ್ತದೆ. ಇದರಿಂದ ಅವರಲ್ಲಿ ಜ್ಞಾನ, ವಿವೇಕ, ಸರಿಯಾದ ನಿರ್ಣಯಗಳನ್ನು ತೆಗೆದುಕೊಳ್ಳುವ ಶಕ್ತಿ ಹೆಚ್ಚಾಗುತ್ತದೆ. ಯಾರನ್ನು ನಂಬಬೇಕು, ಯಾರೊಂದಿಗೆ ಎಚ್ಚರಿಕೆಯಿಂದ ನಡೆಯಬೇಕು ಎಂಬ ಸ್ಪಷ್ಟತೆ ಬರುತ್ತದೆ. ಇದು ಅವರಿಗೆ ಭವಿಷ್ಯದಲ್ಲಿ ಎದುರಾಗಬಹುದಾದ ಮೋಸಗಳಿಂದ ರಕ್ಷಣೆ ನೀಡುತ್ತದೆ. ಅವರು ತಮ್ಮ ಮನಸ್ಸಿನ ಮಾತುಗಳನ್ನು ಒಳಗಿಟ್ಟು ಕಷ್ಟಪಡುತ್ತಾರೆ. ಈ ಅಭ್ಯಾಸವನ್ನು ಬದಲಾಯಿಸಲು ಒಬ್ಬ ಉತ್ತಮ ಮಾರ್ಗವೆಂದರೆ ಬರೆಯುವುದು. ಪ್ರತಿದಿನವೂ ಡೈರಿಯಲ್ಲಿ ತಮ್ಮ ಮನಸ್ಸಿನ ಭಾವನೆಗಳು, ಆಲೋಚನೆಗಳು, ನೋವುಗಳನ್ನು ಬರೆದರೆ ಮನಸ್ಸು ಹಗುರವಾಗುತ್ತದೆ. ಇತರರೊಂದಿಗೆ ಹಂಚಿಕೊಳ್ಳಬೇಕೆಂಬ ಇಚ್ಛೆ ಕಡಿಮೆಯಾಗುತ್ತದೆ. ಇದರಿಂದ ಅವರ ರಹಸ್ಯಗಳು ಸುರಕ್ಷಿತವಾಗಿರುತ್ತವೆ. ಅನಗತ್ಯ ತೊಂದರೆಗಳಿಂದ ತಪ್ಪಿಸಿಕೊಳ್ಳಬಹುದು. ಇದು ಸ್ವಯಂ ಚಿಕಿತ್ಸೆ ತರಹ ಕೆಲಸ ಮಾಡುತ್ತದೆ. ದೇಹ ಮತ್ತು ಮನಸ್ಸಿನ ಆರೋಗ್ಯಕ್ಕಾಗಿ ಅವರು ಪ್ರಕೃತಿಯೊಂದಿಗೆ ಹೆಚ್ಚು ಸಮಯ ಕಳೆಯಬೇಕು. ಪ್ರತಿದಿನ ಬೆಳಗ್ಗೆ ಅಥವಾ ಸಂಜೆ ಕನಿಷ್ಠ ಅರ್ಧ ಗಂಟೆ ಹಸಿರು ಮರಗಳಿದ್ದ ಪಾರ್ಕ್ ಅಥವಾ ನೀರಿನ ಹರಿವು ಇರುವ ಸ್ಥಳದಲ್ಲಿ ನಡೆಯುವುದರಿಂದ ಅವರ ಒತ್ತಡ ಮತ್ತು ಆತಂಕ ಬಹಳಷ್ಟು ಕಡಿಮೆಯಾಗುತ್ತದೆ. ಪೂರ್ಣಚಂದ್ರ ದಿನ ಚಂದ್ರನ ಬೆಳಕಿನಲ್ಲಿ ಸ್ವಲ್ಪ ಸಮಯ ಕುಳಿತು ಧ್ಯಾನ ಮಾಡುವುದರಿಂದ ಚಂದ್ರನ ಸಕಾರಾತ್ಮಕ ಶಕ್ತಿ ದೊರೆಯುತ್ತಾ ಅವರ ಮನಸ್ಸು ಶಾಂತ ಮತ್ತು ಆನಂದಕರವಾಗುತ್ತದೆ. ಉಳ್ಳ ಸೇವಾ ಗುಣವನ್ನು ಸರಿಯಾದ ದಾರಿಗೆ ತರುವುದು ಒಳ್ಳೆಯ ಪರಿಹಾರ.
ಪ್ರತಿ ಶನಿವಾರ ದಿನದಂದು ಬಡವರಿಗೋ ದುರ್ಬಲರಿಗೆ ಅನ್ನದಾನ ಮಾಡೋದು ಅಥವಾ ವೃದ್ಧಾಶ್ರಮಗಳಿಗೆ, ಅನಾಥಾಶ್ರಮಗಳಿಗೆ ಹೋಗಿ ಅವರ ಸೇವೆ ಮಾಡೋದರಿಂದ ಶನಿ ಭಗವಾನ್ ಆಶೀರ್ವಾದ ಕೊಡ್ತಾರೆ. ಇದರಿಂದ ಅವರ ಕರ್ಮಫಲಗಳು ಶುಭವಾಗುತ್ತವೆ ಮತ್ತು ಉದ್ಯೋಗದಲ್ಲಿ ಎದುರಾಗುವ ಅಡಚಣೆಗಳು ದೂರವಾಗುತ್ತವೆ. ಮಾಡಿದ ಸೇವೆಯಿಂದ ಬರುತ್ತಾ ಆತ್ಮಸಂತೃಪ್ತಿಯಿಂದ ಮನಸ್ಸು ಬಲವಾಗಿ ಪರಿಪೂರ್ಣವಾಗುತ್ತದೆ. ಅವರಿಗೆ ಭಾಗ್ಯ ತರುವ ಬಣ್ಣಗಳಾದ ಬಿಳಿ, ಹಸಿರು, ಹಳದಿ ಬಣ್ಣಗಳನ್ನು ಹೆಚ್ಚು ಧರಿಸಬೇಕು. ವಿಶೇಷವಾಗಿ ಪ್ರಮುಖ ಕೆಲಸಕ್ಕೆ ಹೊರಟಾಗ ಅಥವಾ ಇಂಟರ್ವ್ಯೂಗಳಿಗೆ ಹೋಗುವಾಗ ಈ ಬಣ್ಣದ ಬಟ್ಟೆ ಧರಿಸಿದರೆ ಚೆನ್ನಾಗಿರುತ್ತೆ. ಕಪ್ಪು, ಗಾಢ ನೀಲಿ ಬಣ್ಣಗಳಿಂದ ದೂರ ಇರೋದ್ರೆ ಸುಮ್ಮನಿರೋದು. ಬಿಳಿ ಬಣ್ಣ ಮನಶಾಂತಿಯನ್ನು, ಹಸಿರು ಬೆಳವಣಿಗೆಯನ್ನು, ಹಳದಿ ಬಣ್ಣ ಜ್ಞಾನವನ್ನು ಸೂಚಿಸುತ್ತವೆ. ಇವರಿಗೆ ಇನ್ನೊಬ್ಬರ ಕೈಲಾಗಿ ಮೋಸವಾಗುವ ಒಂದು ಕಾರಣವೇ ಹಣದ ವಿಷಯದಲ್ಲಿ ಅವರ ಉದಾರ ಸ್ವಭಾವ. ಕೇಳಿದವರಿಗೆ ಇಲ್ಲ ಅಂತ ಹೇಳದೆ ಸಹಾಯ ಮಾಡೋದರಿಂದ ಕೆಲವೊಮ್ಮೆ ಹಣ ಮರಳದೆ ನಷ್ಟವಾಗುತ್ತೆ. ಇದನ್ನು ತಪ್ಪಿಸಲು ಲಕ್ಷ್ಮೀ ದೇವಿಯನ್ನು ಪೂಜಿಸುವುದು ತುಂಬಾ ಅವಶ್ಯಕ. ಪ್ರತಿ ಶುಕ್ರವಾರ ಮನೆಯಲ್ಲೂ ಲಕ್ಷ್ಮೀ ದೇವಿಯ ಚಿತ್ರದ ಮುಂದೆ ಎಣ್ಣೆ ದೀಪ ಹಚ್ಚಿ ಶ್ರೀ ಸೂಕ್ತ ಅಥವಾ ಲಕ್ಷ್ಮೀ ಅಷ್ಟೋತ್ತರ ಶತನಾಮಾವಳಿಯನ್ನು ಪಡೆಯಬೇಕು. ಇದರಿಂದ ಹಣಕಾಸಿನ ಸ್ಥಿರತೆ ಬರುತ್ತದೆ. ಹಣವನ್ನು ಹೇಗೆ ಉಳಿಸಿಕೊಳ್ಳಬೇಕು ಎಂಬ ಜ್ಞಾನ ದೊರಕುತ್ತದೆ. ಸಂಖ್ಯಾಶಾಸ್ತ್ರ ಪ್ರಕಾರ ಇವರಿಗೆ 2, 4, 6, 8 ಸಂಖ್ಯೆಗಳು ಭಾಗ್ಯ ತರುತ್ತವೆ. ಮುಖ್ಯ ಕೆಲಸಗಳನ್ನು ಪ್ರಾರಂಭಿಸಲು, ಹೊಸ ವಸ್ತುಗಳನ್ನು ಖರೀದಿಸಲು, ಪ್ರಯಾಣ ಮಾಡಲು ಈ ದಿನಾಂಕಗಳನ್ನು ಆಯ್ಕೆ ಮಾಡುವುದು ಒಳ್ಳೆಯದು. ಈ ಸಂಖ್ಯೆಗಳು ಅವರ ಜೀವನದಲ್ಲಿ ಒಂದು ತಿಳಿಯದ ಸಕಾರಾತ್ಮಕ ಶಕ್ತಿಯನ್ನು ತುಂಬುತ್ತವೆ. ಕೆಲವೊಮ್ಮೆ ಅವರು ಒಂದು ಕೆಲಸವನ್ನು ಉತ್ಸಾಹದಿಂದ ಆರಂಭಿಸಿ ಅಡಚಣೆಗಳಾದಾಗ ನಿರಾಶೆಯಿಂದ ಮಧ್ಯದಲ್ಲಿ ಬಿಡುತ್ತಾರಂತೆ. ಈ ದುರ್ಬಲತೆಯನ್ನು ಸೋಲಿಸಲು ವಿನಾಯಕನನ್ನು ಆರಾಧಿಸಬೇಕು. ಪ್ರತಿ ಬುಧವಾರ ಗಣಪತಿಗೆ ಗರಿಕೆಯಿಂದ ಪೂಜೆ ಮಾಡುವುದು. ಓಂ ಗಂ ಗಣಪತಯೇ ನಮಃ ಎಂಬ ಮಂತ್ರವನ್ನು ಜಪಿಸುವುದರಿಂದ ಆರಂಭಿಸಿದ ಕೆಲಸಗಳಲ್ಲಿ ವಿಘ್ನಗಳು ದೂರವಾಗಿ ಧೈರ್ಯದಿಂದ ಮುಗಿಸಲು ಶಕ್ತಿ ದೊರಕುತ್ತದೆ. ಜ್ಯೋತಿಷ್ಯಶಾಸ್ತ್ರದ ಪ್ರಕಾರ ಸಾಧ್ಯವಾದರೆ ಒಂದು ಪರಿಣಿತಿ ಹೊಂದಿದ ಜ್ಯೋತಿಷ್ಯರನ್ನು ಸಂಪರ್ಕಿಸಿ. ಅವರ ಜಾತಕಕ್ಕೆ ಅನುಗುಣವಾಗಿ ಮುತ್ತು ಧರಿಸುವುದು ಒಳ್ಳೆಯದು. ಮುತ್ತು ಚಂದ್ರನಿಗೆ ಸಂಬಂಧಿಸಿದ ರತ್ನ. ಇದನ್ನು ಧರಿಸುವುದರಿಂದ ಮನಸ್ಸು ಸ್ಥಿರವಾಗಿರುತ್ತದೆ. ಅನಾವಶ್ಯಕ ಭಯಗಳು, ಆಂದೋಲನಗಳು, ನಕಾರಾತ್ಮಕ ಚಿಂತನೆಗಳು ದೂರವಾಗುತ್ತವೆ. ಆದರೆ ರತ್ನಧಾರಣೆ ಜಾತಕ ಪರಿಶೀಲನೆಯ ನಂತರ ಮಾತ್ರ ಮಾಡಬೇಕು, ಸ್ವತಃ ನಿರ್ಧಾರ ಮಾಡಬಾರದು. ಅವರು ತಮ್ಮ ಮನೆಯಲ್ಲೇ ಅನಾನುಕೂಲ ವಾತಾವರಣವನ್ನು ಉತ್ತಮವಾಗಿರಿಸುವುದು ತುಂಬಾ ಮುಖ್ಯ. ಪ್ರತಿದಿನ ಬೆಳಿಗ್ಗೆ ಮತ್ತು ಸಾಯಂಕಾಲ ಮನೆಯಲ್ಲಿ ದೀಪಾರಾಧನೆ ಮಾಡಿ. ಏನಾದರೂ ದೈವ ಸ್ತೋತ್ರ ಅಥವಾ ಮಂತ್ರವನ್ನು ಸೌಮ್ಯ ಧ್ವನಿಯಲ್ಲಿ ಪ್ಲೇ ಮಾಡೋದ್ರಿಂದ ಒಳ್ಳೆಯದು. ಮನೆಯನ್ನು ಯಾವಾಗಲೂ ಸ್ವಚ್ಛ ಮತ್ತು ಸುಗಂಧದಿಂದ ತುಂಬಿರಬೇಕು.
ಇದರಿಂದ ಮನೆಯಲ್ಲಿ ಕೆಟ್ಟ ಶಕ್ತಿಗಳು ಬರುವುದನ್ನು ತಡೆಯಬಹುದು. ಕುಟುಂಬದ ಎಲ್ಲರ ನಡುವೆ ಒಗ್ಗಟ್ಟು ಶಾಂತಿಯಾಗಿರುತ್ತೆ. ಆರೋಗ್ಯದ ಬಗ್ಗೆ ಕೂಡ ನಾವು ತಿನ್ನುವುದರ ಬಗ್ಗೆ ಕೂಡ ಗಮನ ಕೊಡಬೇಕು. ಒತ್ತಡಕ್ಕೊಳಗಾಗಿದ್ದಾಗ ಹೆಚ್ಚು ತಿನ್ನೋದು ಅಥವಾ ತಿನ್ನದೇ ಇರೋದು ಸಾಮಾನ್ಯ. ಸಮಯಕ್ಕೆ ಸರಿಯಾಗಿ ಪೋಷಕಾಹಾರ ತಿನ್ನೋದು, ಹೆಚ್ಚಿನ ನೀರು ಕುಡಿಯೋದು ತುಂಬಾ ಅಗತ್ಯ. ಬಿಳಿ ಬಣ್ಣದ ಆಹಾರ ಪದಾರ್ಥಗಳನ್ನು ಬಳಸಿ. ಅಂದರೆ ಹಾಲು, ಮೊಟ್ಟೆ, ಅನ್ನ, ತೆಂಗಿನಕಾಯಿ ಹೀಗೆ ತಿನ್ನುವುದರಿಂದ ಚಂದ್ರನ ಆಶೀರ್ವಾದ ದೊರೆತು ಆರೋಗ್ಯ ಚೆನ್ನಾಗುತ್ತದೆ. ಕೊನೆಗೆ C ಅಕ್ಷರದವರು ತಿಳಿದುಕೊಳ್ಳಬೇಕಾದ ಅತ್ಯಂತ ಮುಖ್ಯ ಪರಿಹಾರ ಸ್ವಯಂ ಪ್ರೀತಿ, ಅಂದರೆ ಸೆಲ್ಫ್ ಲವ್. ಅವರು ಇತರರಿಗಾಗಿ ತುಂಬಾ ಪ್ರಯತ್ನಿಸುತ್ತಾರೆ. ತಮ್ಮ ಖುಷಿಗಾಗಿ ತಾವು ನಿರ್ಲಕ್ಷ್ಯ ಮಾಡುತ್ತಾರೆ. ಆದರೆ ಮೊದಲು ನೀವು ನಿಮ್ಮನ್ನು ಪ್ರೀತಿಸಬೇಕು. ನಿಮ್ಮ ಅಗತ್ಯಗಳಿಗೆ ಮತ್ತು ಮನಶಾಂತಿಗೆ ಪ್ರಾಮುಖ್ಯತೆ ನೀಡುವುದು ಕಲಿಯಬೇಕು. ನೀವು ಖುಷಿಯಿಂದ ಇದ್ದರೆ ಮಾತ್ರ ನಿಮ್ಮ ಸುತ್ತಲೂ ಇರುವವರನ್ನು ಖುಷಿಪಡಿಸಬಹುದು. ಈ ಒಂದು ಮಾತನ್ನು ಗಟ್ಟಿಯಾಗಿ ನಂಬಿದರೆ ಯಾವುದೇ ಪರಿಹಾರ ಮಾಡದೆ ಅವರ ಜೀವನ ಸುಲಭವಾಗುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾದ್ರೆ ಲೈಕ್ ಮಾಡಿ. ಜೊತೆಗೆ ಜೈ ಶ್ರೀರಾಮ್ ಎಂದು ಕಾಮೆಂಟ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಮ್ಮನ್ನು ಸಪೋರ್ಟ್ ಮಾಡಿ. ಪಕ್ಕದಲ್ಲಿ ಇರುವ ಬೆಲ್ ಮೇಲೆ ಕೂಡ ಒತ್ತಿ. ಧನ್ಯವಾದಗಳು.